ಇಲ್ಲ ಸರ್, ಬೆಂಗಳೂರಿಂದ ಬಂದಿದ್ದೀವಿ ನಾವು. ಅಟ್ಲೀಸ್ಟ್ ಟಿಕೆಟು ಹಂಡ್ರೆಡ್ ರುಪೀಸ್ದು ತರ್ಟಿ ರುಪೀಸ್ದು ಟಿಕೆಟೇ ಟಿಕೆಟ್ಗೆ ಕ್ಯೂ ಇದೆ. ಕ್ಯೂನಲ್ಲಿ ಬಂದಿರೋರ್ಗಾದ್ರೂ ಇವಾಗ ಆ ಕಡೆಯಿಂದ ನುಗ್ಗಿರೋರ್ಗೆ ಕೊಡಲ್ಲ ಅಂದ್ರು ಸ್ವಲ್ಪ ಸ್ಟಾಪ್ ಮಾಡಿದ್ರು. ಆಯಿತು, ಈ ಕ್ಯೂ ಅಲ್ಲಿ ಬಂದಿರೋರ್ಗಾದ್ರೂ ಕೊಡಬೇಕಲ್ವಾ? ಒನ್ ಅವರಿಂದ ನಿಂತಿದ್ದಾರೆ ಕ್ಯೂನಲ್ಲಿ, ಟಿಕೆಟ್ ಕೊಡ್ತಾ ಇಲ್ಲ. ಅವ್ರು ಕೇಳಿದ್ರೆ ಏನು ಹೇಳ್ತಾ ಇದ್ದಾರೆ, ಒಳಗಡೆಯಿಂದ ಕೊಡಬೇಡ ಅಂತ ಹೇಳಿದ್ದಾರೆ, ಅದಕ್ಕೆ ನಾವು ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಬಂದು ಹತ್ತು ಒಂಬತ್ತು ಗಂಟೆಗೆ ಬಂದು ಇಲ್ಲಿ ನಿಂತಿರೋದು ಸರ್ ನಾವು. ಹಾಂ, ಕ್ರೌಡ್ ಇದೆ, ಅಟ್ಲೀಸ್ಟ್ ಟಿಕೆಟ್ ಕೊಡಬೇಕಲ್ವಾ? ಟಿಕೆಟ್ ಕೊಟ್ಟರೆ ಅವ್ರು ಹೋಗ್ತಾರೆ ಕ್ಯೂನಲ್ಲಿ. ಟಿಕೆಟು ಕೊಡಲ್ಲ ಅಂದರೆ ಏನದು ನೋಡಿ, ಕ್ಲೋಸ್ ಮಾಡಿ ನಿಂತಿದ್ದಾರೆ ಸುಮ್ಮನೆ, ಅವ್ರು ರೆಸ್ಪಾನ್ಸೇ ಮಾಡ್ತಿಲ್ಲ. ಆಮೇಲೆ ವಿ ವಿ ಐ ಪಿ ಅವ್ರಿಗೆ ಬೇಗ ಎಂಟ್ರಿ ಇರುತ್ತೆ. ಹಾಂ, ಆಮೇಲೆ two thousand two thousand ticket ಅಷ್ಟೇ ತಗೊಂಡು ಡೈರೆಕ್ಟ್ ದರ್ಶನ ಅಂತೆ. ಧರ್ಮ ದರ್ಶನದ ಅಲ್ಗಲ್ಲ, ದುಡ್ಡಿರೋರ್ಗಷ್ಟೇ ದೇವರು, ದುಡ್ಡಿರೋರ್ಗಷ್ಟೇ ದೇವರು. ನೋಡಿ,
ಅಲ್ಲ,
ಮಾತಾಡು
ಅಲ್ಲ, ಏನ್ ನಾಲ್ಕು ಅವರ್ ನಿಂತಿದೀವಿ.
ಮಾತಾಡ್ ಮಾತಾಡ್ ಮೀಡಿಯಾದ.
ಸರ್, ಇಲ್ಲಿ ನೋಡಿ ಟಿಕೆಟ್ ಇಲ್ಲಿ ಐದು ಅವರಿಂದ ಕಾಯ್ತಾ ಇದೀವಿ ಸರ್. ಐದು ಅವರ್ ಆಯ್ತು. ಇಲ್ಲಿ ನೂರು ರೂಪಾಯಿ ತಗೊಂಡೆ ಕಾಸು ದರ್ಶನ ಮಾಡ್ತಾರೆ. ಅದೇ ನಿಂತ್ಕೊಂಡು ಅಲ್ಲೇ ದರ್ಶನ ಮಾಡ್ರೆ ಆಗಲ್ವಾ? ಫ್ರೀ ಆಗಿ ಬಿಡ್ಬೋದಲ್ಲ. ಇವ್ರು ದುಡ್ಡು ತಗೊಂಡು ಯಾಕೆ ಬಿಡ್ತಾ ಇದಾರೆ ಸರ್?
ಐನೂರು ಐನೂರು ರೂಪಾಯಿ ದುಡ್ಡು.
ಐನೂರ ಐನೂರ ಎರಡೆರಡು ಸಾವಿರ ಟಿಕೆಟ್ಗೆ ನೂರ್ ನೂರು ರೂಪಾಯಿ ತಗೋತಾ ಇದಾರೆ ಸರ್. ನೋಡಿ, ಇಲ್ಲಿ ಬಿಸಿಲಲ್ಲಿ ಬಿದ್ದು ಸಾಯ್ತಾ ಇರ್ತಾರೆ, ವಯಸ್ಸಾಗಿದ್ದಾರೆ ಅಂದ್ರೆ ನೋಡಿ ಹಂಗ ಹ್ಯಾಂಡಿಕ್ಯಾಪ್ಟು.
ಸರ್, ಇಲ್ಲಿ ನೋಡಿ ಸರ್, ಹ್ಯಾಂಡಿಕ್ಯಾಪ್ಟು ಬಿಡಿ ನಮ್ಮನ್ನ ಹ್ಯಾಂಡಿ.